ಕುಮಾರ ಗೊತ್ತಾಗಬೇಕು ಇವತ್ತಿನ ಗೆದ್ದಿದ್ದೀರಿ ನಾವು ಅಂತೇಳಿ ಜೈಪಾಲ ಗೊತ್ತಾಕ್ಕೆ ನರೇಂದ್ರ ಮೋದಿಜಿ ಅವ್ರಿಗೆ ದೇವೇಗೌಡ ಜಿ ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಕುಮಾರಣ್ಣವ್ರಿಗೆ ಮುಂದೆ ಈ ದಿನ ಏನೋ ಐದೇ ನಿಮಿಷ ಮಾತಾಡ್ತ ಅಂತ ಹೇಳ್ತಾ ಇದಾರೆ ಆದ್ರೆ ಸಮಯ ಸಮಯದ ಅಭಾವ ನಮಗೆ ಇನ್ನ ಎಲೆಕ್ಷನ್ ನಾಲ್ಕೇ ದಿನ ಇರೋದು ನಾಲ್ಕು ದಿನ ಆರು ಗಂಟೆಗೆಲ್ಲ ಮುಗ್ದಾಗಿರುತ್ತೆ ಈ ದಿನ ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಿಗೆ ನಮ್ಮ ರಾಜ್ಯ ಕಂಡಂತ ಒಳ್ಳೆಯ ಮುಖ್ಯಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಅವ್ರದೇ ಆದಂತ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥ ಕುಮಾರಣ್ಣವರೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಉಪ ಮುಖ್ಯಮಂತ್ರಿಗಳು ಸಚಿವರಾದಂತಹ ಅಶ್ವಥ್ ನಾರಾಯಣವ್ರೆ ನಮ್ಮ ಈ ಭಾಗದ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರೇ ನಮ್ಮ ರವಣ್ಣ ಇಂಚರ ಗೋವಿಂದ ರಾಜಣ್ಣರೇ ನಮ್ಮ ಸಿಮೆಂಟ್ ಮಂಜಣ್ಣರೇ ವೇದಿಕೆ ಬಂದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡಗಳೇ ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರೆ ಮಾಧ್ಯಮ ನಾವು ನಾವಿವತ್ತೇನ್ ಚುನಾವಣೆ ಇದೆ ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು ಧರ್ಮನೇ ಗೆಲ್ಬೇಕು ಕಳೆದ ಹನ್ನೊಂದು ತಿಂಗಳಿಂದ ನೀವು ನೋಡ್ತಾ ಇದೀರಿ ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕಮ್ಯುನಿಟಿನ ನ ಓಲೈ ನಿಟ್ಟಿನಲ್ಲಿ ಯಾವ ರೀತಿ ದೇಶ ಭಕ್ತರ ಮೇಲೆ ರಾಮ ಭಕ್ತರ ಮೇಲೆ ಯಾವ ರೀತಿ ಸುಳ್ಳು ಕೇಸ್ಗಳನ್ನ ಹಾಕಿ ಇವತ್ತು ಹುಬ್ಬಳ್ಳಿಯಲ್ಲಿ ಲವ್ ಜಿಯ ದೇಶದಲ್ಲಿ ನಮ್ಮ ನೇಹನ್ನ ಒಂದು ವಿದ್ಯಾರ್ಥಿಯನ್ನ ಆಡುವಾಗಲೇ ಕೊಲೆ ಮಾಡಿರ್ತಕ್ಕಲ್ಲ ನೋಡಿದಿರಿ ಇವತ್ತು ವಿಧಾನಸೌಧದಲ್ಲಿ ಹೋಗಿ ಈ ಕಾಂಗ್ರೆಸ್ ಏಜೆಂಟ್ ಪಾಕಿಸ್ತಾನದ ಏಜೆಂಟ್ಗಳು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರೆಯಂತ ಪರಿಸ್ಥಿತಿ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲಿದ್ದೀರಿ ಎಲ್ಲಿದ್ದೀರಿ ನಾವೆಲ್ಲ ಈ ದೇಶಭಕ್ತರು ಹಿಂದೂಸ್ತಾನದಲ್ಲಿ ಎಲ್ಲಿ ಹೋಗ್ಬೇಕು ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಯಾರ್ಯಾರು ದೇಶದ ವಿರುದ್ಧವಾಗಿ ಧರ್ಮದ ವಿರುದ್ಧ ಹೋಗಿ ಮಾತಾಡ್ತಾರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ ಅದಕ್ಕೋಸ್ಕರ ಬಂದರೆ ಇವತ್ತು ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕು ಈ ಭಾಗದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಕಮಲದ ಚಿಹ್ನೆಗೆ ಓಟ್ ಹಾಕೋದ್ರ ಮುಖಾಂತರ ನೀವು ಅವ್ರನ್ನ ಗೆ ಕಳ್ಸ್ಕೊಡ್ಬೇಕು ಕಳೆದ ಬಾರಿ ಲೋಕಸಭೆ ಚುನಾವಣೆ ನಿಂತ ಸಂದರ್ಭದಲ್ಲಿ ನನಗೆ ಮುಳುಬಾಗ್ಲ ಕ್ಷೇತ್ರದಿಂದ ಸುಮಾರು ಅರವತ್ತು ಸಾವಿರ ಗಳನ್ನ ನೀರ್ ಕೊಡೋದ್ರ ಮುಖಾಂತರ ನೀರ್ ಕೊಡೋದ್ರ ಮುಖಾಂತರ ನೀವು ನನಗೆ ಓಟ್ ಹಾಕಿದ್ರಿ ಆದ್ರೆ ಈ ಬಾರಿ ನಮಗೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಚಿಹ್ನೆ ಕಮಲ ಕಮಲ ಅಲ್ಲ ತೆನೆ ಹೊತ್ತ ರೈತ ಮಹಿಳೆ ತೆನೆ ಹೊತ್ತ ರೈತ ಮಹಿಳೆ ಕಮಲಮ್ಮನವ್ರು ತೆನೆ ಇಟ್ಕೊಂಡಿದ್ದಾರೆ ಆ ಚಿಹ್ನೆಗೆ ನೀವೆಲ್ಲ ಓಟ್ ಹಾಕ್ಬೇಕು ಅದೇ ರೀತಿಯಲ್ಲಿ ಹಿಂದೆ ನಾವೇನು ಎಪ್ಪತ್ತು ನಾಲ್ಕು ವರ್ಷಗಳ ನಂತರ ಕೋಲಾರ ಕ್ಲಾಕ್ ಟವರ್ ಅಲ್ಲಿ ಒಂದು ಗರ್ಭದ ಧ್ವಜವನ್ನ ನರೇಂದ್ರ ಮೋದಿ ಪ್ರಧಾನ ಮಂತ್ರಿ ಆಗ್ಬೇಕಾಯ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಬೇಕಾಯಿತು ಮಂದಿಗಳೇ ನಾನು ನಿಮ್ ಕೈ ಮುಗಿದ್ ಕೇಳ್ಕೊಳ್ಳೋದಿಷ್ಟೇ ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮಗೆ ಏನ್ ಎರಗೌಳ ಡ್ಯಾಮ್ ಅನ್ನ ಕೊಟ್ಟು ಕುಡಿಯುವ ನೀರಿನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಲ್ಲರಿಗೂ ಕೊರೋನಾ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ದಾರೆ ಇವತ್ತು ಸಿದ್ದರಾಮಯ್ಯವ್ರು ಎಲ್ಲಿದೆ ಜೆಡಿಎಸ್ ಅಂತ ಕೇಳ್ತಾ ಇದ್ದಾರೆ ಆ ಸಿದ್ದರಾಮಯ್ಯವ್ರು ನಿಮ್ಮೆಲ್ಲರ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವತ್ತು ದೇವೇಗೌಡರು ಕುಮಾರ್ ಅನ್ನೋರ್ ಇಲ್ಲ ಅಂದಿದ್ರೆ ಇವತ್ತು ನೀವು ಈ ರಾಜ್ಯದಲ್ಲಿ ಯಾರು ನಿಮ್ಮ ಹೆಸರು ಹೇಳ್ತಾ ಇರಲಿಲ್ಲ ನೀವು ಮುಖ್ಯಮಂತ್ರಿನು ಆಗ್ತಾ ಇರಲಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅದಕ್ಕೋಸ್ಕರ ಈ ದಿನ ಏನು ವರ್ತರ್ ಪ್ರಕಾಶ್ ನಾನು ಇದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ನಾನು ಸೈಟಿಗಳು ಮಾರಿದ್ದೀನಿ ಜಮೀನುಗಳು ಮಾರಿದ್ದೀನಿ ಅಂತ ಹೇಳ್ತಾ ಇದಾರೆ ನಾವು ನಿಮ್ಗೆ ಹೇಳೋದಿಷ್ಟೇ ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರೇನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡ ಸಾಹೇಬರು ಈ ಕಾಂಗ್ರೆಸ್ ಕೊಡ್ತಾ ದಿಟ್ಟು ಉತ್ತರ ನೋಡಿದಾಗ ನಿಮ್ಗೆಲ್ಲ ರೋಮಾಂಚನ ರೋಮಗಳು ನಿಂತ್ಕೊಂತ ಇದೆ ಅವ್ರು ಹೇಳ್ತಾ ಇದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಅಕ್ಷಯ ಪಾತ್ರ ಕೊಟ್ಟಿದ್ದಾರೆ ನೀವು ಕಳೆದ ಹನ್ನೊಂದು ತಿಂಗಳಿಂದ ನೀವು ಚಂಬ್ ಕೊಟ್ಟಿದ್ದೀರಿ ರೈತರಿಗೆ ಚೆಂ ಕೊಟ್ಟಿದ್ರಿ ಬೆಂಗಳೂರಲ್ಲಿ ಜನಕ್ಕೆ ತೊಳ್ಕೊಳಕ್ ನೀರಿಲ್ಲ ಕೋಲಾರ ಜನಕ್ಕೆ ಕುಡಿಯಕ್ಕೆ ನೀರಿಲ್ಲ ಬಂದಂತ ಸರ್ಕಾರ ಬಂದ್ಮೇಲೆ ಬಡಗಾಲ ಅನ್ನೋದು ಬಂದು ಎಲ್ಲ ಕೆರೆಗಳು ಕುಂಟೆಗಳೆಲ್ಲ ಖಾಲಿ ಆಗಿದೆ ಅದಕ್ಕೋಸ್ಕರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆಗ್ಬೇಕು ಆ ನಿಟ್ಟಲ್ಲಿ ನಾವೇ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೊದಿ ಅಭ್ಯರ್ಥಿ ಅಂತ ಹೇಳಿ ಕುಮಾರಣ್ಣರ ಅಭ್ಯರ್ಥಿ ಅಂತೇಳಿ ಮನೆ ಮನೆಗೂ ಹೋಗಿ ನಾವು ಚಿಹ್ನೆ ಬಗ್ಗೆ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ದೆ ನಮ್ಮ ತೆನವತ್ತ ರೈತ ಮಹಿಳೆಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿನ ಅಂತ ಅಂತೇಳಿ ಈ ಸಭೆಗೆ ಕರೆದು ನಾಲ್ಕು ಪಾತ್ರ ಅವಕಾಶ ಮಾಡ್ಕೊಂಡಂತ ತಮ್ಮೆಲ್ಲರಿಗೂ ಒಂದ್ಸೈ ನನ್ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್